ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಟೈರು ಸುಟ್ಟ ಜಾಗದೊಳಗೆ ಬೆಳ್ಳಿಯ ಕಡಗ, ಬೆಳ್ಳಿಯ ಕಡಗ ತೊಡಿಸಿದ ಜಾಗದೊಳಗೆ ನಾದಸ್ವರ ವಿಶೇಷ ಕಾರ್ಯಕ್ರಮ. ಏನಿದು ಟೈರು ಸುಟ್ಟ ಜಾಗ? ಯಾವ ಟೈರು ಸುಟ್ಟ ಜಾಗ? ಬೆಳ್ಳಿಯ ಕಡಗ, ಯಾವ ಬೆಳ್ಳಿಯ ಕಡಗ? ಬೆಳ್ಳಿಯ ಕಡಗದ ನಂತರ ನಾದಸ್ವರ, ಯಾವ ನಾದಸ್ವರ? ಯಾರಿಗಾಗಿ ನಾದಸ್ವರ? ಯಾಕಾಗಿ ಬೆಳ್ಳಿ ಕಡಗ ಅನ್ನುವಂಥ ಆಲೋಚನೆಗಳು ಈಗಾಗಲೇ ನಿಮ್ಮ ತಲೆಯೊಳಗೆ ನುಸುಳುತ್ತಾ ಇರಬಹುದು, ಸುಳಿತಾ ಇರಬಹುದು. ರಾಜ್ಯಸಭೆಯ ಚುನಾವಣೆಯೊಳಗೆ ಅಡ್ಡ ಮತದಾನ ಮಾಡಿದ್ರು ಅನ್ನುವಂತಹ ಏಕೈಕ ಕಾರಣಕ್ಕೋಸ್ಕರವಾಗಿ ಎಸ್ ಟಿ ಸೋಮಶೇಖರ್, ಯಶವಂತಪುರ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರನ್ನ ಅಡ್ಡ ಮತದಾನ ಮಾಡಿದ ಕಾರಣಕ್ಕಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೊಯ್ಸಳ ವೃತ್ತದೊಳಗೆ ಟೈರಿಗೆ ಬೆಂಕಿಯನ್ನು ಹಾಕಿ, ಆ ಟೈರಿಗೆ ಬೆಂಕಿ ಹಾಕಿದ ಒಳಗೆ ಅವರ ಭಾವಚಿತ್ರವನ್ನು ಹಾಕಿ ಭಸ್ಮವನ್ನು ಮಾಡಿ ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನೆ ನಡೆಸಿದ ನಂತರದೊಳಗೆ ಕೆಲವೇ ದಿವಸಗಳಾದ ಮೇಲೆ ಅವರ ಅಭಿಮಾನಿಗಳು, ಹಿತೈಷಿಗಳು ಒಂದು ಕೆಲಸವನ್ನು ಮಾಡಿದ್ರು. ಟೈರ್ ಸುಟ್ಟಿದ್ದು, ಅವರ ಭಾವಚಿತ್ರ ಸುಟ್ಟದ್ದು ಸರಿಯಲ್ಲ ಅಂಥೇಳಿ ಕೆಂಗೇರಿಯ ಜನ ಅಂತ ಹೇಳಿ ಅವರನ್ನು ಅಭಿನಂದನೆ ಮಾಡುವುದಕ್ಕೋಸ್ಕರ ಕೆಂಗೇರಿಯ ಸಂಭ್ರಮ ಅಂಥೇಳಿ ಎಲ್ಲಿ ಟೈರನ್ನು ಸುಟ್ಟಿದ್ರೋ ಅದೇ ಜಾಗದೊಳಗೆ ಎಸ್ ಟಿ ಸೋಮಶೇಖರ್ ಅವರಿಗೆ ಬೆಳ್ಳಿಯ ಕಡಗವನ್ನು ಹಾಕಿ, ಇದು ಬಳೆಯಲ್ಲ ಸಿಂಹದ ಕಡಗ ಅಂತೇಳಿ ಅಲ್ಲಿಂದ ಮೆರವಣಿಗೆಯನ್ನು ಮಾಡಿಕೊಂಡು ಸಭಾಂಗಣಕ್ಕೆ ಹೋಗಿ ಕಾರ್ಯಕ್ರಮವನ್ನು ನಡೆಸಿದ್ರು. ಆಯಿತು, ಏನೀಗ ಒಂದು ಕಡೆ ಟೈರ್ ಸುಟ್ಟರು, ಟೈರ್ ಸುಟ್ಟಂಥವ್ರು ಬಿ ಜೆ ಪಿಯವರು ಸು ಟೈರ್ ಸುಟ್ಟರು, ಇವ್ರ ಭಾಗದವರು ಬೆಳ್ಳಿ ಕಡಗ ತೋರಿಸಿದ್ರು, ಮುಗೀತಲ್ಲ? ಇಲ್ಲ, ಇವತ್ತು ಸಂಜೆ ಎಲ್ಲಿ ಬೆಳ್ಳಿಯ ಕಡಗವನ್ನು ತೊಡಿಸಿದ ಜಾಗದಿಂದಲೇ ನಾದಸ್ವರದ ಸಮೇತವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯವರನ್ನ ಮೆರವಣಿಗೆಯ ಮೂಲಕವಾಗಿ welcome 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 ಅಂಥೇಳಿ ಅಂತ್ಯೋದಯ ಭವನಕ್ಕೆ ಕರೆತರುವಂತಹ ಕಾರ್ಯಕ್ರಮ ರೂಪರೇಷೆ ಸಿದ್ಧಗೊಂಡಿದೆ. ಇದನ್ನೇ ಹೇಳಿದ್ದು ನಾನು. ಎಲ್ಲಿ ಟೈರನ್ನು ಸುಟ್ಟರೋ ಅಲ್ಲಿ ಬೆಳ್ಳಿಯ ಕಡಗ, ಎಲ್ಲಿ ಬೆಳ್ಳಿಯ ಕಡಗವನ್ನು ಹಾಕಿದ್ರೋ ಅಲ್ಲಿಂದ ಶೋಭಾ ಕರಂದ್ಲಾಜೆಗೆ ನಾದಸ್ವರದ ಮೂಲಕವಾಗಿ welcome. ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಂಡಾಗ ಅವರ ಪರವಾಗಿ ಹತ್ತು ಹದಿನೈದು ದಿವಸಗಳ ಕಾಲ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುತ್ತಾಟವನ್ನು ಮಾಡಿ ಗೆಲ್ಲಿಸಿಕೊಡಿ, ಯಡಿಯೂರಪ್ಪನವರ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಅಂತ ಶೋಭಾ ಕರಂದ್ಲಾಜೆಯವರು ಪ್ರಚಾರವನ್ನು ಮಾಡಿ ಸೋಮಶೇಖರ್ ಅವರ ಗೆಲುವಿಗೆ ಕಾರಣಕರ್ತರಾದರು. ಆದರೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋಮಶೇಖರ್ ಅವರ ಪರವಾಗಿ ಪ್ರಚಾರಕ್ಕೆ ಬಾರುವುದಿರಲಿ, ಯಶವಂತಪುರ ಕ್ಷೇತ್ರದತ್ತ ತಲೆಯೂ ಹಾಕಿ ಮಲಗಲಿಲ್ಲ ಶೋಭಾ ಕರಂದ್ಲಾಜೆಯವರು. ಈಗ ಚಿಕ್ಕಮಗಳೂರಿನೊಳಗೆ go back go back go back ಆದಮೇಲೆ ಬೆಂಗಳೂರು ಉತ್ತರದೊಳಗೆ welcome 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 ಆಗ್ತಾ ಇದೆ. ಇರಲಿ, ಇನ್ನೊಂದು ವಿಶೇಷ ವರದಿಯೊಳಗೆ ಏನೇನು ಆಗ್ತಾ ಇದೆ, ಯಾಕಾಗ್ತದೆ, ಏನು ಉದ್ದೇಶ ಅನ್ನುವಂಥ ವರದಿಯನ್ನು ಕೊಡ್ತಾ ಇದ್ದೇನೆ. ಸದ್ಯಕ್ಕೆ ನಾನು ಕೊಡುತ್ತಿರುವ ವರದಿ, ಟೈರು ಸುಟ್ಟ ಜಾಗದೊಳಗೆ ಬೆಳ್ಳಿಯ ಕಡಗ, ಬೆಳ್ಳಿಯ ಕಡಗ ತೋಡಿಸಿದ ಜಾಗದೊಳಗೆ ನಾದ ಸ್ವರದ ಮೂಲಕವಾಗಿ ಶೋಭಾ ಕರಂದ್ಲಾಜೆಯವರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಅರ್ಥಾತ್ ಯಶವಂತಪುರ ಕ್ಷೇತ್ರಕ್ಕೆ ಪುರಪ್ರವೇಶವನ್ನು ಮಾಡಲಾಗ್ತಾ ಇದೆ ಅನ್ನುವಂಥ ವರದಿಯನ್ನು ಕೊಡ್ತಾ ಶೋಭಾ ಕರಂದ್ಲಾಜೆ ಅವರಿಗೆ ಒಂದೆರಡು ಮಾತುಗಳನ್ನು ಹೇಳುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ರಾಜಕೀಯದೊಳಗೆ ಗೋ ಬ್ಯಾಕ್, welcome, ಯಾಕೆ, ಯಾರು, ಯಾವಾಗ, ಎಲ್ಲಿ, ಏನಕ್ಕೆ ನೂರಾರು ಪ್ರಶ್ನೆಗಳು ಬರುತ್ತೆ. ಯಶವಂತಪುರ ಕ್ಷೇತ್ರಕ್ಕೆ ಮೊದಲ ಬಾರಿಗೆ ತಾವು ಸ್ಪರ್ಧೆಯನ್ನು ಮಾಡಿದಾಗ ಅನೇಕ ಮೂಲ ಬಿ ಜೆ ಪಿಯವರೇ ಶೋಭಾ ಯಾರು ಅಂತ ಪ್ರಶ್ನೆಯನ್ನು ಮಾಡಿದಂಥದ್ದು ನಿಮಗೆ ಗೊತ್ತಿದೆ. ಗೊತ್ತಿದ್ದ ವಿವರ ನನಗೂ ಗೊತ್ತಿದೆ. ನಾನು ನಿಮ್ಮೊಂದಿಗೆ ಅನೇಕ ಬಾರಿ ಚರ್ಚೆಯನ್ನು ಮಾಡಿದ್ದೇನೆ ಅನ್ನುವಂಥದ್ದು ಸತ್ಯವಾದ ಸಂಗತಿ. ಅದು ಒಂದು ಕಡೆಗಿರಲಿ. ಅವತ್ತು ನೀವು ನಿಮ್ಮ ಜೊತೆಯಲ್ಲಿ ಇಟ್ಟುಕೊಂಡಂತಹ ಕೆಲವೊಬ್ಬರನ್ನು ಈ ಬಾರಿ ಸ್ವಲ್ಪ ದೂರಕ್ಕೆ ಇಟ್ಟು ಕೇವಲ ಪಕ್ಷದ ಸಂಘಟನೆ ದುಡಿರಿ ಅಂತೇಳಿ ದುಡ್ಡನ್ನು ಕೊಡದೇ ಹೋದರೆ ಕ್ಷೇಮ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಇದನ್ನು ಹೇಗೆ ಅರ್ಥೈಸ್ಕೊಳ್ತೀರೋ, ಹೇಗೆ ಚಿಂತನೆ ಮಾಡ್ತೀರೋ ನಿಮಗೆ ಬಿಟ್ಟಂಥದ್ದು. ಈ ಕುರಿತಂತೆ ವಿಶೇಷ ವಿಶೇಷ ವರದಿಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನವನ್ನು ಮಾಡ್ತೇನೆ. ಯಶವಂತಪುರ ಕ್ಷೇತ್ರಕ್ಕೆ ಕಾಲಿಟ್ಟಾಗ ನಿಮ್ಮ ಜೊತೆಯಲ್ಲಿದ್ದವರನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸಿ ಹೊಸಬರನ್ನು ಸೇರಿಸಿಕೊಂಡು ಪ್ರಾಮಾಣಿಕ ಕಾರ್ಯವನ್ನು ಮಾಡಿ. ಮೋದಿಯ ಅಲೆಯಲ್ಲಿ ನೀವು ಗೆಲ್ಲುವುದು ನಿಶ್ಚಿತವಾದರೂ ಕೂಡ ಎಚ್ಚರಿಕೆಯ ಹೆಜ್ಜೆಯನ್ನು ಇಡುವುದು ಸೂಕ್ತ ಅನ್ನುವುದರ ಜೊತೆಯೊಳಗೆ ಮುಂದಿನ ವಿಶೇಷ ವರದಿಯೊಳಗೆ ಯಶವಂತಪುರ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆಗೆ ಲೀಡ್ ಸಿಗುತ್ತಾ, ಲೀಡ್ ಸಿಗಲ್ವಾ ಅನ್ನುವಂಥ ವಿಶೇಷ ವರದಿಯನ್ನು ಆಮೇಲೆ ಕೊಡ್ತಾನೆ. ಈಗ ಸದ್ಯಕ್ಕೆ ಟೈರ್ ಸುಟ್ಟ ಜಾಗದಿಂದ ಕಡಗ, ಬೆಳ್ಳಿಯ ಕಡಗ, ಬೆಳ್ಳಿಯ ಕಡಗವಷ್ಟೇ ಅಲ್ಲ, ಸಿಂಹದ ಕಡಗ, ಸಿಂಹದ ಕಡಗ ಹಾಕಿದ ಜಾಗದಿಂದಲೇ ನಾದಸ್ವರ ಅನ್ನುವಂಥ ವಿಶೇಷ ವರದಿ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ಅನೇಕ ವಿಶೇಷ ವರದಿಯ ಸಮೇತ ನಿಮ್ಮ ಜೊತೆ ಭೇಟಿಯಾಗ್ತಾರೆ. ನಮಸ್ಕಾರ.